ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಮುಬಾರಕ್ ಅಂತ. ನೀವು ನೋಡ್ತಾ ಇದ್ದೀರಾ Fitandcute Kannada. So ಇವತ್ತಿನ ಈ ವಿಡಿಯೋನಲ್ಲಿ ನಾನು ಒಂದು ವೆಯ್ಟ್ ಲಾಸ್ ಡ್ರಿಂಕ್ ನ ನಿಮ್ಮ ಮುಂದೆ ಪರಿಚಯ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಸೊ ಆ ವೆಯ್ಟ್ ಲಾಸ್ ಡ್ರಿಂಕ್ ನ ನೀವು ಕರೆಕ್ಟಾಗಿ ಫಾಲೋ ಅಪ್ ಮಾಡಿದ್ದೀರಾ ಅಂದ್ರೆ ಪಿನ್ ಟು ಪಿನ್, ಸೊ ನಿಮಗೆ ರಿಸಲ್ಟ್ 100% ಬರುತ್ತೆ. ಈ ಗ್ಯಾರಂಟಿ ನಮ್ದಾಗಿರುತ್ತೆ. ಯಾವಾಗಂದ್ರೆ ನೀವು ಕರೆಕ್ಟಾಗಿ ಡಯಟು, ಎಕ್ಸಸೈಸ್ ಸೊ ಎಲ್ಲ ಮಾಡ್ಕೊಂಡಿದ್ದೀರಾ ಅಂದ್ರೆ, ಅರ್ಥ ಆಯ್ತಾ? ಸೊ ಈ ಡ್ರಿಂಕ್ ನ ಪ್ರಿಪೇರ್ ಮಾಡ್ಕೊಳ್ಳೋಕೆ ನಮ್ಮ ಹತ್ರ ಬೇಕಾಗಿರ್ತಕ್ಕಂತಹ ಸಾಮಗ್ರಿಗಳು ಯಾವ್ಯಾವಂದ್ರೆ, ಫಸ್ಟು ಪೋಮೋಗ್ರೆನೇಟ್ ಹಾಫ್ ಕಪ್ ಅಷ್ಟು ಬೇಕಾಗುತ್ತೆ, ಅರ್ಧ ಬಟ್ಲಷ್ಟು ಬೇಕಾಗಿರುತ್ತೆ. ಪೋಮೋಗ್ರೆನೇಟ್ ಅಂದ್ರೆ ದಾಳಿಂಬೆ ಬೀಜ, ಆಯ್ತಾ? ನೆಕ್ಸ್ಟ್ ಏನ್ ಬೇಕಪ್ಪ ಅಂದ್ರೆ ಸೊ ಗ್ರೇಪ್ಸ್, ಆಯ್ತಾ? ಸೊ ಗ್ರೇಪ್ಸ್ ಬೇಕಾಗುತ್ತೆ. ಸೊ ದ್ರಾಕ್ಷಿ ಅದು ಅರ್ಧ ಕಪ್ ಅಷ್ಟು ಬೇಕಾಗುತ್ತೆ. ಸೊ ದ್ರಾಕ್ಷಿನಲ್ಲಿ ಯಾವುದು ಅಂತ ಕೇಳೋದಾದ್ರೆ ಬ್ಲ್ಯಾಕ್ ದ್ರಾಕ್ಷಿ ಅಥವಾ ವೈಟ್ ದ್ರಾಕ್ಷಿ ಯಾವ್ದಾದ್ರೂ ಯೂಸ್ ಮಾಡ್ಕೋಬಹುದು, ಅರ್ಥ ಆಯ್ತಾ? ಸೊ ನೆಕ್ಸ್ಟ್ ಏನ್ ಬೇಕಾಗುತ್ತೆ ಅಂದ್ರೆ 1 ಟೀ ಸ್ಪೂನ್ ಅಷ್ಟು ಜೇನುತುಪ್ಪ ಬೇಕಾಗುತ್ತೆ. ಸೊ ಹಾಗೆಯೇ ಅದರ ಜೊತೆ ಸೊ ಜಸ್ಟ್ ಒಂದು ಚಿಟಿಕೆಯಷ್ಟು ಉಪ್ಪು ಬೇಕಾಗುತ್ತೆ, ಆಯ್ತಾ? ಇದನ್ನೆಲ್ಲ ಇದ್ರೆ ಈ ವೆಯ್ಟ್ ಲಾಸ್ ಡ್ರಿಂಕು ಪ್ರಿಪೇರ್ ಆಗುತ್ತೆ, ಅರ್ಥ ಆಯ್ತಾ? ಸೊ ಇವಾಗ ಇದನ್ನ ಪ್ರಿಪೇರ್ ಮಾಡ್ತಕ್ಕಂತಹ ವಿಧಾನ ನೋಡೋದಾದ್ರೆ, ಸೊ ಫಸ್ಟ್ ಏನಪ್ಪಾ ಮಾಡ್ಬೇಕಂದ್ರೆ, ಫಸ್ಟ್ ನೀವು ಒಂದು ಮಿಕ್ಸರ್ ಜಾರ್ ತಗೋಬೇಕಾಗುತ್ತೆ, ಅರ್ಥ ಆಯ್ತಾ? ಜಾರ್ ತೆಗೆದುಕೊಂಡು ಅದರಲ್ಲಿ ಸೊ ಈ ಗ್ರೇಪ್ಸ್ ಅಂದ್ರೆ ದ್ರಾಕ್ಷಿ ಇದೆ ಅಲ್ವಾ, ಅರ್ಧ ಕಪ್ ಅಷ್ಟು ದ್ರಾಕ್ಷಿ ಇದೆ ಅಲ್ವಾ, ಅದು ಜಾರಲ್ಲಿ ಹಾಕಿ ಅದರ ಜೊತೆ ಪೊಮೊಗ್ರೆನೇಟ್ಸ್ ಇದೆ ಅಲ್ವಾ, ಅದನ್ನು ಹಾಕಿ ಚೆನ್ನಾಗಿ ಬ್ಲೆಂಡ್ ಮಾಡಬೇಕಾಗುತ್ತೆ. ಅಟ್ ಎ ಟೈಮ್ ಬ್ಲೆಂಡ್ ಮಾಡಬೇಕಾಗುತ್ತೆ, ಆಯ್ತಾ? ಸೊ ಬ್ಲೆಂಡ್ ಮಾಡಿದ ತಕ್ಷಣ ನಂತರ ಸೊ ಅದರಲ್ಲಿ 1 ಟೀ ಸ್ಪೂನ್ ಅಷ್ಟು ಜೇನುತುಪ್ಪ ಹಾಕಿ ಅದರ ಜೊತೆ ಸೊ ಸಾಲ್ಟ್, ಯಾವ ಸಾಲ್ಟು, ರಾಕ್ ಸಾಲ್ಟಾ, ಯಾವುದಾದ್ರೂ ಒಂದು ಸಾಲ್ಟ್, ಓಕೆ. ಸೊ ಸಾಲ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ತಗೋಬೇಕಾಗುತ್ತೆ. ಇದು ಇದರ ಪ್ರೊಸೀಜರ್. ಸೊ ಇದನ್ನ ಯಾರು ಬೇಕಾದರೂ ತಗೋಬಹುದು, ಫೀಮೇಲ್ಸು ಮೇಲ್ಸು ಎಲ್ಲರೂ ತಗೋಬಹುದು, ಅರ್ಥ ಆಯ್ತಾ? ಯಾವಾಗ ತಗೋಬೇಕು ಅಂದ್ರೆ ಎಂಟಿ ಸ್ಟಮಕ್ನಲ್ಲಿ ತಗೋಬೇಕಾಗುತ್ತೆ. ಮಾರ್ನಿಂಗ್ ಎಂಟಿ ಸ್ಟಮಕ್ನಲ್ಲಿ ತಗೋಬೇಕಾಗುತ್ತೆ. ಹಾಗೆ ನೈಟ್ ಬಿಫೋರ್ ಸ್ಲೀಪ್ ಬೆಡ್ ಅಂದ್ರೆ ಮಲಗೋದಕ್ಕಿಂತ ಒಂದು ಹಾಫ್ ಅನ್ ಅವರ್ ಮುಂಚೆ ಇದನ್ನ ತಗೋಬೇಕಾಗುತ್ತೆ, ಆಯ್ತಾ? ಒಂದು ವೇಳೆ PCOD, thyroid ಮತ್ತೆ ಈ ಪ್ರಾಬ್ಲಮ್ಸ್ ಇಂದ ಏನಾದರೂ ಹೆಲ್ತ್ ಪ್ರಾಬ್ಲಮ್ಸ್ ಇಂದ ನರಳ್ತಾ ಇದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟೆ ತಗೋಬೇಕಾಗುತ್ತೆ ನೀವು, ಅರ್ಥ ಆಯ್ತಾ? So compulsory diet and exercise, ಅರ್ಥ ಆಯ್ತಾ? ವಿತೌಟ್ ಎಕ್ಸಸೈಸ್, ವಿತೌಟ್ ಡಯಟ್ ನೀವು ವೆಯ್ಟ್ ಲಾಸ್ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಒಂದು ವೇಳೆ ವೆಯ್ಟ್ ಲಾಸ್ ಆದ್ರೂ ಅದು ಜಾಸ್ತಿ ದಿನ ಉಳಿಯಲ್ಲ, ಅರ್ಥ ಆಯ್ತಾ? ಸೈಡ್ ಎಫೆಕ್ಟ್ಸ್ ಎಲ್ಲ ಕ್ರಿಯೇಟ್ ಆಗುತ್ತೆ.
ಸೊ ಇವತ್ತಿನ ಈ ವಿಡಿಯೋನಲ್ಲಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ರೆ ನಮ್ಮ ವಾಟ್ಸಪ್ ಸಂಖ್ಯೆ ಸ್ಕ್ರೀನ್ ಮೇಲೆ ಕಾಣ್ತಿದೆ, ಕಾಂಟ್ಯಾಕ್ಟ್ ಮಾಡಿ. Thank you.